ಬೆಂಗಳೂರಲ್ಲಿ ಆಶಾ ಕಾರ್ಯಕರ್ತರಿಗೆ ನೀಡುವ ಟ್ಯಾಬ್ಗಳನ್ನ ಕದ್ದಿದ್ದ ಆರೋಪಿ ಬಂಧನ. 30 ವರ್ಷದ ಶ್ರೀನಿವಾಸ್ ಬಂಧಿತ ಆರೋಪಿ. ಜಯನಗರದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ 62 ಟ್ಯಾಬ್ ಕಳ್ಳತನ. ಸಿದ್ದಾಪುರ ಪೊಲೀಸರಿಂದ ಆರೋಪಿ ಶ್ರೀನಿವಾಸ್ ಬಂಧನ. ಬಂಧಿತ ಆರೋಪಿಯಿಂದ 62 ಟ್ಯಾಬ್, 2 UPS battery ವಶಕ್ಕೆ. ಆಶಾ ಕಾರ್ಯಕರ್ತರಿಗೆ 250 ಟ್ಯಾಬ್ ಕೊಟ್ಟಿದ್ದ ಸರ್ಕಾರ. ವಿತರಣೆ ಮಾಡುವ ಮುನ್ನ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಗೋಡೌನ್ನಲ್ಲಿ ಶೇಖರಿಸಿದ್ರು ಅಧಿಕಾರಿಗಳು. ಈ ವೇಳೆ ಗೋಡೌನ್ ಕೀ ತೆಗೆದು ಟ್ಯಾಬ್ ಕದ್ದ ಆಸಾಮಿ. 2 ವರ್ಷಗಳ ಹಿಂದೆ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಆರೋಪಿ ಕೆಲಸ ಬಿಟ್ಟು ಹೋಗಿದ್ದ. ಕೆಲಸ ಬಿಟ್ಟಿದ್ರು ಡೂಪ್ಲಿಕೇಟ್ ಮಾಡಿಸಿ ಇಟ್ಟುಕೊಂಡಿದ್ದ ಆರೋಪಿ. ಇತ್ತೀಚೆಗೆ ಕೀ ಬಳಸಿಕೊಂಡು ಟ್ಯಾಬ್ ಕಳ್ಳತನ ಮಾಡಿದ ಆಸಾಮಿ. ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಇನ್ನೂ ಸ್ಟಾರ್ಟ್ ಆಗಿಲ್ಲ. ಇಲ್ಲಿ ಬಂದಿದ್ದು.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.